ಈಶ್ವರಪ್ಪನವರು ಈಶ್ವರಪ್ಪನವರು ಪಾಪ ಅವರು
ಹೌದು, ಯಡಿಯೂರಪ್ಪ ಎಲ್ಲೋ
ಈ ಯಡಿಯೂರಪ್ಪನವರು ಈಶ್ವರಪ್ಪನವರು ಅದೊಂಥರ ಅದ್ಭುತವಾದಂಥ ಜೋಡಿ, ಒಂಥರ ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅದು.
ಹಾಗೆ ಕಾಣಿಸ್ತಿದೆ ಇವಾಗಂತೂ.
ಹಾಂ, ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅದು.
ಹೌದು
ಸೊ ಯಾವಾಗ ಯಾವಾಗ ಇದ್ದಕ್ಕಿದ್ದಂತೆ ಪ್ರೀತಿ ಉಕ್ಕುತ್ತೋ, ಯಾವಾಗ ಯಾವಾಗ ದ್ವೇಷ ಉಕ್ಕುತ್ತೋ ಹೇಳೋಕ್ಕೆ ಆಗೋದಿಲ್ಲ.
ಹೌದು,
ಅದೊಂಥರ ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅವ್ರದ್ದು. ಮೊನ್ನೆ ಇವರು ನಮ್ಮ ರಾಘವೇಂದ್ರ ಅವರ ಮಗನ ಮದುವೆಯ ಸಂದರ್ಭದಲ್ಲಿ ಪಾಪ ಅವರು ರಾಘವೇಂದ್ರ ಅವರು ಮತ್ತು ಅವ್ರ ಕುಟುಂಬ ಹೋಗಿ ಇವರನ್ನು ಈಶ್ವರಪ್ಪ ಅವರನ್ನ ಅವ್ರ ಕುಟುಂಬದವರನ್ನ ಕರೆದಿದ್ದಾರೆ.
ರಾಘವೇಂದ್ರ ಅವರ
ಹಳೆ ದೋಸ್ತಿ ಅದು. ಯಾಕೆಂದರೆ ಈಗಿನ ಬಿ ಜೆ ಪಿ ಪಕ್ಷವನ್ನು ಕಟ್ಟಿರೋದ್ರಲ್ಲಿ ಯಡಿಯೂರಪ್ಪನವರ ಶಕ್ತಿ ಸಾಮರ್ಥ್ಯಗಳು ಅವ್ರ ಪಾಲು ಎಷ್ಟಿದೆಯೋ ಅಷ್ಟೇ ಈಶ್ವರಪ್ಪನವರ ಪಾಲು ಇದೆ.
ಕೊಡುಗೆ.
ಆದರೆ ಕಾಲಾನಂತರದಲ್ಲಿ ಆದಂತಹ ಕೆಲವೊಂದು ಘಟನೆಗಳಿಂದ ಈಗ ಉದಾಹರಣೆಗೆ ಯಡಿಯೂರಪ್ಪನವರ ಕುಟುಂಬ ಅಂದರೆ ವಿಜಯೇಂದ್ರ, ರಾಘವೇಂದ್ರ ಎಲ್ಲರೂ ಕೂಡ ಆಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇದ್ದಾರೆ.
ಹೌದು ಹೌದು, ಇದ್ದಾರೆ.
ಒಬ್ಬರು ಸಂಸದರು, ಒಬ್ಬರು ರಾಜ್ಯಾಧ್ಯಕ್ಷರು ಮತ್ತು ಶಾಸಕರು.
ಹ್ಞೂ ಹ್ಞೂ,
ಹಾಗೆ ನನ್ನ ಮಗನು ರಾಜಕೀಯಕ್ಕೆ ಬರಬೇಕು ಅಂತ ಒಂದು ತಂದೆಯಾಗಿ ಈಶ್ವರಪ್ಪನವರು ಯೋಚನೆ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ.
ಹೌದು
ಆ್ಯಂಡ್ ರೂಲ್ಸ್ ಅಪ್ಲೈಸ್ ಎಲ್ಲರಿಗೂ. ರೂಲ್ಸ್ ಅಂದರೆ ರೂಲ್ಸು.
ಹೌದು
ಅದು ಯಡಿಯೂರಪ್ಪನವ್ರ ಫ್ಯಾಮ್ಲಿಗೆ ಸಪ್ರೇಟ್ ರೂಲ್ಸು, ಈಶ್ವರಪ್ಪನವ್ರ ಫ್ಯಾಮ್ಲಿಗೆ ಸಪ್ರೇಟ್ ರೂಲ್ಸು ಇರೋದಿಲ್ಲ.
ಹೌದು
ನಾವು ಯಾವ ಫ್ಯಾಮ್ಲಿಗೂ ಕೂಡ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಲ್ಲ ಅಂದಂತಹ ಬಿ ಜೆ ಪಿನೇ ಹಲವಾರು ಕುಟುಂಬ ಸದಸ್ಯರಿಗೆ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದೆ, ಕೆಲವರಿಗೆ ರಿಜೆಕ್ಟು ಮಾಡಿದೆ.
ಹೌದು, ಟಿಕೆಟ್ ಮಾಡಿದೆ,
ಅಂದರೆ ನೀವು ಒಂಥರ ಎಲ್ಲ ರೂಲ್ಸನ್ನು ಎಲ್ಲರಿಗೂ ಒಂದೇ ಥರ ಅಪ್ಲೈ ಮಾಡಲ್ಲ. ಅದು ಈಶ್ವರಪ್ಪನವ್ರಿಗೆ ಡೆಫಿನೆಟ್ಲಿ ಒಂಥರ ಬೇಜಾರಾಗಿದೆ.
ಬೇಜಾರಾಗಿದೆ.
ಆದರೆ ಅವರು ಹಾಗಂತ ಇವತ್ತು ಮಾತಾಡಿರೋದ್ರಲ್ಲಿ ಏನು ಅಂತಂದರೆ, ಸರ್ ಏನು ಸರ್ ನೀವು ಕಾಂಗ್ರೆಸ್ ಅವ್ರು ಏನಾದರೂ ನಿಮ್ಮನ್ನು ಕರೆದಿದ್ದಾರಾ, ಕಾಂಗ್ರೆಸ್ಗೆ ಏನಾದರೂ ಹೋಗ್ತೀರಾ ಅಂತಂದರೆ, ಹೆತ್ತ ತಾಯಿಗೆ ಚೂರಿ ಹಾಕೋ ಕೆಲಸ ನಾನು ಯಾವತ್ತೂ ಮಾಡಲ್ಲ, ನನ್ನ ಕತ್ತು ಕೊಯ್ದರೂ ಕೂಡ ನಾನು ಕಾಂಗ್ರೆಸ್ಗೆ ಹೋಗೋದಿಲ್ಲ, ಬಿ ಜೆ ಪಿ ಪಕ್ಷ ಬಿಟ್ಟು ನಾನು ಯಾವ ಪಕ್ಷನೂ ಸೇರೋದಿಲ್ಲ. ಹಾಗೆ ಸೇರಬೇಕಾಗಿತ್ತಂದರೆ ಈಶ್ವರಪ್ಪನವರು ನೋಡಿ, ಈಗ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದು ಮತ್ತೆ ಹೋಗಿ ಮತ್ತೆ ಅಲ್ಲಿ ಸಂಸದರಾದರು. ಆದರೆ ಈಶ್ವರಪ್ಪನವರು ಮಾತ್ರ ಹಂಗೆ ಮಾಡಿಲ್ಲ. ಬನ್ನಿ ಅವ್ರು ಏನು ಹೇಳಿದ್ದಾರೆ ಕೇಳಿ ಆಮೇಲೆ ಮಾತಾಡೋಣ.
ರಾಜ್ಯದ ಸಚಿವ ಸಂಪುಟ ಸ- ಮ- ಮಂತ್ರಿಗಳು, ಅಣ್ಣ ನಿಮ್ಗೆ ಏನು ನಿಮ್ಮ ಮಗನಿಗೆ ಏನು ಬೇಕು, ನಿಮ್ಗೆ ಏನು ಬೇಕು, ಬಂದ್ಬಿಡಿ ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂದರು. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದ್ರು ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ. ಇದು ಶುದ್ಧೀಕರಣ ಆದಮೇಲೆ ಬಿ ಜೆ ಪಿ ಬಿಟ್ಟರೆ ಇನ್ನೆಲ್ಲೋಗೋಣ ನಾವು? ಸಾಯ ತನಕ ಬಿ ಜೆ ಪಿನೇ.
ಅಶುದ್ಧಿ ಅಂದ್ರೆ ಏನು?
ಶುದ್ಧ ಆಗೋದು, ಅಶುದ್ಧ ಏನೂ ಇಲ್ಲ ಅಂತ
ಏಯ್, ಅಶುದ್ಧಿ ಅಂದ್ರೆ ಏನು?
ಮತ್ತೆ ವಾಪಸ್ ಪುಟ್ಟಿದೆದ್ದು ಬರೋದು ಅನ್ನೋ ಥರ.
ಶುದ್ಧ ಇಲ್ಲದೆ ಇರೋದು, ಶುದ್ಧ ವಿರುದ್ಧಾರ್ಥಕ ಪದಾರ್ಥ ಅಶುದ್ಧ.
ಹ್ಮ್ ಹ್ಮ್
ಸೊ ಅಶುದ್ಧ ಅಂತಂದರೆ ನನ್ನ ಪ್ರಕಾರ ಏನೋ ಒಂದು ಶುದ್ಧವಾಗಿಲ್ಲದೆ ಇರುವಂಥ ವಸ್ತು ಇದೆ ಅಂತ ಬಿ ಜೆ ಪಿ ಪಕ್ಷದಲ್ಲಿ. ಏನದು ಈಶ್ವರಪ್ಪನವರೇ, ಅದನ್ನ ಹೇಳ್ಬೇಕು ತಾನೆ. ಏನದು ಅಶುದ್ಧವಾಗಿರೋದು? ಜನನಾ, ನಾಯಕರ, ಏನದು ಕುಟುಂಬ ರಾಜಕಾರಣನ, ಮತ್ತಿನ್ನೇನು? ಯಡಿಯೂರಪ್ಪ ಎಲ್ಲೋ ನಾನಲ್ಲೇ ಅಂದ್ರಿ, ಇನ್ನೊಂದು ಕಡೆ ಈ ಪಕ್ಷಕ್ಕೆ ನಾನು ವಾಪಸ್ ಬರಬೇಕು, ಆದರೆ ಒಂದು ಸ್ವಲ್ಪ ಶುದ್ಧೀಕರಣ ಆಗಬೇಕು ಅಂತಿದ್ದೀರಾ. ಹಾಗಾದರೆ ಆ ಅಶುದ್ಧವಾದಂತಹ ವಸ್ತುನೋ ಮನುಷ್ಯನೋ ಏನಿದೆ ಅಂತ ಬಿ ಜೆ ಪಿ ಕಚೇರಿಯಲ್ಲಿ ಏನಾದರೂ ಅಶುದ್ಧವಾದದ್ದು ಇದೆಯಾ? ಹೇಳ್ಬೇಕು ತಾನೇ ಇವರು, ಅದೇನು ಅಶುದ್ಧ ಅಂತ.
ಹೌದು,
ಶುದ್ಧೀಕರಣ ಅಂದರೆ ಏನು ಅಂತಲೂ ಹೇಳ್ಬೇಕಪ್ಪ, ಅದ ನಮಗಾದ್ರೂ ಗೊತ್ತಾಗುತ್ತೆ.
ಹೌದು.
ಶುದ್ಧೀಕರಣ ಆದಮೇಲೆ ಅವರು ಬರ್ತಾರಂತೆ.
ಹ್ಮ್
ಸೊ ಶುದ್ಧೀಕರಣ ಅಂದರೆ ಏನು? ಈ Jagannath Bhavan B J P ಕಚೇರಿನ ಗಂಗಾ ಜಲ, ಕಾವೇರಿ ಜಲ, ಎಲ್ಲ ಜಲ ಅಂತಂದು ಶುದ್ಧಿ ಮಾಡಿದ್ರೆ ಬರ್ತೀರಾ, ಅಥವಾ ಯಾರನ್ನಾದ್ರೂ ತೆಗೆದ್ರೆ ಬರ್ತೀರಾ, ಏನು ಮಾಡಿದ್ರೆ ಬರ್ತೀರಾ ತಾವು ಅನ್ನೋದನ್ನಾದರೂ ಡೈರೆಕ್ಟ್ ಹೇಳಿದರೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗ್ತಾ ಇತ್ತು. ಬಟ್ ಪಾಪ ಮುನಿಸಿದೆ, ಕೋಪ ಇದೆ, ಹೆಂಗೋ ಅವ್ರನ್ನ ವಿಜಯೇಂದ್ರ ಅವರು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಏನಾದರೂ ಮಾಡಬಹುದು, ಗೊತ್ತಿಲ್ಲ ಅದಕ್ಕೆ ಒಪ್ತಾರ ಇಲ್ವೋ ಸಾಹೇಬ್ರು.
ಹೌದು, ಒಳ ಒಳಗೆ.
ಸೊ ಇನ್ನೂ ಭಾಳ ಸುದ್ದಿಗಳಿವೆ, ಆದರೆ ಟೈಮ್ ಆಗೋಗಿದೆ.
ಹ್ಮ್ ಹ್ಮ್
ಇದು ಈ ದಿನದ ರಾ ನ್ಯೂಸ್. ನಾನು ಮತ್ತು ಅಖಿಲೇಶ್ ಹೋಗ್ಬಿಟ್ಟು ಬರ್ತೀವಿ. guarantee news, ಸುದ್ದಿ ಖಚಿತ.
ನ್ಯಾಯ ನಿಶ್ಚಿತ.